ಧನ್ಯವಾದದಿ ಸ್ತುತಿ ಹಾಡುವೆ ನನ್ನ ಯೇಸುರಾಜನೇ, ನನಗಾಗಿ ಮಾಡಿದ ಉಪಕಾರಕ್ಕೆ ಎಂದು ಧನ್ಯವಾದವಯ್ಯ.
ಕೃತಜ್ಞತೆ ಕೇವಲ ಬಾಯಿಯಿಂದ ಬರುವ ಮಾತಲ್ಲ, ಬದಲಿಗೆ ಅದು ಹೃದಯದಿಂದ ಬರುವ ಮಾತಾಗಿದೆ. ನಮ್ಮ ಜೀವನದಲ್ಲಿ ನಾವು ಬೆಳಿಗ್ಗೆ ಎದ್ದ ತಕ್ಷಣ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಏಕೆಂದರೆ ದೇವರು ನಮ್ಮನ್ನು ನಮ್ಮ ತಾಯಿಯ ಗರ್ಭದಿಂದ ಎಲ್ಲ ಅಂಗಾಂಗಗಳೊಂದಿಗೆ ಈ ಲೋಕಕ್ಕೆ ಬರುವಂತೆ ಮಾಡಿದ್ದಾರೆ. ನಾವು ಬುದ್ಧಿಮಾಂದ್ಯರಾಗಿ ಹುಟ್ಟಬಹುದಿತ್ತು, ಆದರೆ ದೇವರು ನಮ್ಮನ್ನು ಯುಕ್ತಿಯುಳ್ಳವರನ್ನಾಗಿ ಸೃಷ್ಟಿ ಮಾಡಿದ್ದಾರೆ. ನಮ್ಮಲ್ಲಿ ಹಲವರಿಗೆ ಮಕ್ಕಳನ್ನು, ಮೊಮ್ಮಕ್ಕಳನ್ನು ನೋಡುವ ಸೌಭಾಗ್ಯವನ್ನು ನೀಡಿದ್ದಾರೆ. ಒಂದು ವೇಳೆ ನಾವು ಹುಟ್ಟಿದ ಕ್ಷಣವೇ ಸತ್ತು ಹೋಗಿದ್ದರೆ ದೇವರ ಈ ಆಶೀರ್ವಾದಗಳನ್ನು ಅನುಭವಿಸಲು ಸಾಧ್ಯವಾಗುತ್ತಿರಲಿಲ್ಲ. ಆದ್ದರಿಂದ ನಾವು ಪ್ರತಿನಿತ್ಯವೂ ದೇವರು ಮಾಡಿದ ಸರ್ವ ಕಾರ್ಯಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ನಮ್ಮ ಜೀವಿತದಲ್ಲಿ ಒಳಿತಾದರೂ ಕೆಡುಕಾದರೂ ಭರವಸೆಯಿಂದ ದೇವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸೋಣವೇ?
ಧನ್ಯವಾದದಿ ಸ್ತುತಿ ಹಾಡುವೆ ನನ್ನ ಯೇಸುರಾಜನೇ, ನನಗಾಗಿ ಮಾಡಿದ ಉಪಕಾರಕ್ಕೆ ಎಂದು ಧನ್ಯವಾದವಯ್ಯ.